ತಾತ, ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ನಿಂಗೆ ಏನಾದ್ರು ಬೇಕಿದ್ರೆ ಹೇಳು, ತಗೊಂಡ್ಬರ್ತೀನಿ ಬೆಂಗಳೂರಿಂದ. ಆ ಬೆಂಗಳೂರಿನಾಗೆ ಶಕ್ತಿ ಬರಕ್ಕೆ ನಾವು ಮಾತ್ರೆ ಸಿಗುತ್ತಂತಲ್ಲ, ಅದು ಸಿಕ್ಕರೆ ತಂದು ಕೊಡ್ತೀಯಾ? ಸರಿ ತಾತ.
3 days later.
ಈಗ ಬಂದ್ಯಾ ಮಗನೇ, ಬಾ. ಹಾ ತಾತ, ಕೇಳಿದ್ದಲ್ಲ ಮಾತ್ರೆ ತಂದೀನಿ ತಗೋ. ಹಾ, ಎಲ್ಲಿ ತಾಂಬ ಇಲ್ಲಿ. ಖುಷಿ ಆದ್ರೆ ನಿನ್ ಮಂಚದ ಕೆಳಗೆ 500 ರೂಪಾಯಿ ಇಟ್ಟಿರು, ಆಯ್ತಾ?
The next day.
ನೋಡೋಣ ತಾತ ಅಮೌಂಟ್ ಇಟ್ಟವ್ರ ಅಂತ. 500, 1000, 1500. ನಾ ಕೇಳಿದ್ದು 500, 1500 ಇಟ್ಟವ್ರಲ್ಲ ತಾತ. ಏನಪ್ಪ, ಏನ್ ತಾತ ವಿಶೇಷ? 500 ರೂಪಾಯಿ ಕೇಳಿದ್ರೆ 1500 ರೂಪಾಯಿ ಇಟ್ಬಿಟ್ಟಿದೀಯಾ? ಹಾ, ಅದಾ 500 ರೂಪಾಯಿ ನಾನು ಇಟ್ಟಿದ್ದು, ಇನ್ನು 1000 ರೂಪಾಯಿ ನಿಮ್ಮ ಅಜ್ಜಿ ಇಟ್ಟಿದ್ದು. ಹಾ?